ಈ ಸಿನಿಮಾ ಶಿಪ್ಲೀಟ್ ಇನ್ ಟ್ವೆಂಟಿ ಆಗಿ ಶಿವಣ್ಣ ಜೊತೆ ಹೃದಯ ಬಿಡುಗಡೆ ಆಗಿ ಇಪ್ಪತ್ತೈದು ವರ್ಷ ಆಗಿದೆ ಅಂದ್ರೆ ಅವರ ಶ್ರಮೆ ಆಗಿದೆ ಐ ತಿಂಕ್ ಲೈಕ್ ವೈಸ್ ಪ್ರಿಯಾಂಕಾ ಅವರು ಕೂಡ ಎಲ್ಲರಿಗೂ ಇದೇ ತರ ಶೀಸ್ ಬಿನ್ ಇನ್ಸ್ಪಿರೇಷನ್ ಐ ಥಿಂಕ್ ವಿಮೆನ್ ಲೈಕ್ ದಿಸ್ ನಮ್ಮ ಸಿನಿಮಾ ರಂಗದಲ್ಲಿ ದೇ ಆರ್ ವೆರಿ ಇನ್ಸ್ಪೈರಿಂಗ್ ಬಿಕಾಸ್ ಎಲ್ಲರಿಗೂ ಗೊತ್ತಿರೋ ವಿಷಯ ಸಿನಿಮಾ ರಂಗಕ್ಕೆ ಬರೋದು ಎಷ್ಟು ಕಷ್ಟ ಇದೆಯೋ ಅಲ್ಲಿ ಉಳ್ಕೊಳ್ಳೋದು ಅಷ್ಟೇ ಕಷ್ಟ ಅಂಡ್ ಲಾಡ್ ಆಫ್ ಡೆಡಿಕೇಶನ್ ಡಿಸಿಪ್ಲಿನ್ ಅಂಡ್ ಎಲ್ಲರನ್ನು ಗೌರವಿಸ್ಬೇಕು ಅಂಡ್ ದೇ ಲಾಟ್ ತುಂಬ ಒಬ್ಬ ಕಲಾವಿದನಾಗಿ ಇಟ್ ಟೇಕ್ಸ್ ಅ ಲಾಟ್ ಔಟ್ ಆಫ್ ಯೂ ಲಾಡ್ ದರ್ ಲಾಡ್ ಆಫ್ ಸಾಕ್ರಿಫೈಸಸ್ dedication. The list is endless and I think uh, as a person, Anu has definitely won my heart and of heart, she's always won and uh, she's the most wonderful, simple uh, person I have known and uh, she's a very grounded person, she keeps me grounded and of course, um, she's had a phenomenal journey, of journey I think Anu has done uh, close to 80-90 films ಬಟ್ ಐ ಥಿಂಕ್ ಅಷ್ಟು ಸಿನಿಮಾಗಳ ಮಾಡಿದ್ದಾರೆ ಇವತ್ತಿಗೂ ಕೂಡ ಒಂದು ಕತೆ ಕೇಳಿದಾಗ ಒಂದು ಮಾಡಕ್ ಹೊಟ್ಟಾಗ ಶಿ ಹ್ಯಾಸ್ ಸೇಮ್ ಎಕ್ಸೈಟ್ಮೆಂಟ್ ಲೈಕ್ ಅ ಚೈಲ್ಡ್ ಸಿನಿಮಾ ತುಂಬಾ ಪ್ರೀತಿಸುವಂತ ಹುಡುಗಿಯನ್ನು ಅದೆಲ್ಲ ಬಂದಿರೋದು ಅಮ್ಮನಿಂದ ಅಮ್ಮನ ಆಶೀರ್ವಾದ ಶಿ ಇಸ್ ಆಲ್ವೇಸ್ ಗೈಡೆಡ್ ಟು ದ ಬೆಸ್ಟ್ ಆಫ್ ಹರ್ ಅಬಿಲಿಟಿ ಅಂಡ್ ಮೋರ್ ವಂಡರ್ಫುಲ್ ಮದರ್ಫುಲ್ ಫ್ರೆಂಡ್ ವಂಡರ್ಫುಲ್ ಪರ್ಸೆಕ್ಟ್ ವರ್ಕ್ ವಿತ್ ವೈಫ್ ಟಾಟರ್ ಇನ್ ಲಾ ಲಿಂಗ್ ಹ್ಯಾಪಿಂಗ್ ಮೈ ಲೈಫ್ ಮೆನಿ ಮೆನಿ ಕಂಗ್ರಾಚ್ಯುಲೇಷನ್ ಇಪ್ಪತ್ತೈದು ವರ್ಷ ಈಗ ಹೋಗಿದೆ ಇನ್ನೂ ಇಪ್ಪತ್ತೈದು ವರ್ಷ ಹಾಗೆ ಹೋಗುತ್ತೆ

ಕರ್ಕೊಂಡ್ ಹೋಗ್ತಿರ್ಲಿಲ್ಲ ಅಲ್ಲಿ ಕರ್ಕೊಂಡ್ ಬಂದು ನೋಡಿದ ತಕ್ಷಣ ನೀನ್ ಮಾಡ್ತಾ ಇದ್ ನಿನ್ ಜೊತೆ ನಿನ್ ಮಗಳೇ ಮಾಡ್ದೆ ಹೇಳ್ಬಿಟ್ಟು ಅದನ್ನು ನೆಕ್ಸ್ಟ್ ಇಯರ್ ಶೂಟಿಂಗ್ ಇತ್ತು ಮಾಡ್ತೀಯ ಅಂದ್ರೆ ನನಕ ಏನು ಗೊತ್ತಿಲ್ಲ ಹೂನ್ ಒಪ್ಕೊಂಡ್ಬಿಡ್ತು ಅದಾದ್ಮೇಲೆ ಒಂದ್ ಅಷ್ಟು ಪಿಕ್ಚರ್ ಇಟಾಲಿಯನ್ ಪಿಕ್ಚರ್ ಅದು ಇದು ಎಲ್ಲ ಆದ್ಮೇಲೆ ಓದಕ್ಕೆ ತುಂಬಾ ಕಷ್ಟ ಆಗದೆ ಕರಾಟೆ ಕಲಿತಿದ್ಲು ಭರತನಾಟ್ಯ ಕಲಿತಿದ್ಲು ಸಂಗೀತ ಕರ್ನಾಟಕ ಸಂಗೀತ ಕಲಿತಿದ್ಲು ರಾತ್ರಿ ಹತ್ತುವರೆಗೆ ಹೋಮ್ ವರ್ಕ್ ಮಾಡೋಕೆ ಕೂತು ತುಂಬಾ ಬೇಜಾರಾಗೋದು ಅದಕ್ಕೆ ನಾವು ಸಾಕು ಮೈನಾ ಅನ್ಬಿಟ್ಟು ಜಸ್ಟ್ ಕೆಪ್ ಯಾವುದೂ ಒಪ್ಕೊಳ್ಳಿಲ್ಲ ಆಮೇಲೆ ನೋಡಿದ್ರೆ ಒಂದು ನನ್ನ ಹಸ್ಬೆಂಡ್ ಒಳ್ಳೆ ಫೋಟೋಗ್ರಾಫರ್ ಸ್ಟಿಲ್ ಫೋಟೋಗ್ರಾಫರ್ ಅವ್ರ ಮಗಳದ್ದು ಒಂದು ಹದಿನೆಂಟು ವರ್ಷದ್ದು ಬರ್ಡೇ ಆದಮೇಲೆ ಒಂದು ಫೋಟೋ ಶೂಟ್ ಮಾಡಿದ್ರು ಆ ಫೋಟೋಸ್ನ ನಾನು ಪರ್ಸಲ್ಲಿ ಇಟ್ಕೊಂಡಿದ್ದೆ ಅದು ಡೀಪ್ ಬಾಬುಗೆ ತೋರಿಸ್ತಾ ಇದ್ದೆ ಏನ್ ಮಗಳು ಎಷ್ಟು ಚೆನ್ನಾಗ ಯಾರು ತೋರಿಸ್ಬೇಡ ನಾನು ಲಾಲಿ ಅಂತ ಒಂದು ಸಿನಿಮಾ ತೆಗಿತೀನಿ ಅದರಲ್ಲಿ ಅವಳು ಅವಳನ್ನು ಇಂಟ್ರೊಡ್ಯೂಸ್ ಮಾಡೋಣ ಅಲ್ಲ ಅದನ್ನು ಹಿಂದ್ಗಡೆ ವೆಂಕಟೇಶ್ ಅಲ್ಲ ಅವರು ಮಧುಸೂದನ್ ರೆಡ್ಡಿ ನಿಂತವರು ಹೋಗ್ಬಿಟ್ಟು ಹತ್ರ ಹೇಳಿದ್ದಾರೆ ಗೀತಾ ಶಿವಣ್ಣ ಅವ್ರ ಹತ್ರ ಅವ್ರು ಇಮ್ಮಿಡಿಯೇಟ್ ಒನ್ ಅಲ್ಲಿ ನನ್ಗೆ ಫೋನು ಫೋಟೋಸ್ ಕಳಿಸ್ಕೊಡಿ ಅಂತ ಅದನ್ನ ನೋಡಿ ಟೂ ಅವರ್ಸ್ ಅಲ್ಲಿ ಅಮ್ಮ ಕರೀತಾ ಇದಾರೆ ಬರ್ಬೇಕಂತೆ ಮಗಳನ್ನ ಕರ್ಕೊಂಡು ಹೋದ ಹೋದೆ ಅಲ್ಲಿಂದ ಅಲ್ಲಿಗೆ ಒಂದೇ ದಿವ್ಸದಲ್ಲಿ ಅವ್ರು ನೀನ್ ಮಾಡ್ತೀಯಮ್ಮ ಏನು ಅಂತ ಹೇಳಲಿಲ್ಲ ಅಣ್ಣ ಮತ್ತೆ ವ್ಯಾಪಾರ ತಮ್ಮ ಇಬ್ರು ಅರ್ಶನಾ ಮಾತಾಟ್ಟೆ ಹಣ್ಣು ಹೂ ಸ್ವೀಟ್ ಎಲ್ಲ ಇಟ್ಬಿಡಮ್ಮ ನೀನು ನಮ್ಮ ಚಿತ್ರದ ನಾಯಕಿ ನನ್ನ ಮಗನ ಐವತ್ತೆರಡನೇ ಪಿಕ್ಚರ್ ಅದ್ರಲ್ಲಿ ನಾಯಕಿ ಅಂದ್ರು ನನ್ನ ಎರಡ್ ಶಿವನಂದ್ ಎರಡನೇ ಪಿಕ್ಚರ್ ನಮ್ಮ ಆಶಾರಾಣಿ ರಾಣಿ ನನ್ನ ಅಕ್ಕನ ಮಗಳು ಸೇಮ್ ಡೈರೆಕ್ಟ್ರು ಸೇಮ್ ಟೀಮು ಸೇಮ್ ಪ್ರೊಡಕ್ಷನ್ ಸೇಮ್ ಪ್ರೊಡ್ಯೂಸರ್ಸು ಸೊ ಇವಳಗ್ ಐವತ್ತೆರಡನೇ ಪಿಕ್ಚರ್ ಸೇಮ್ ಹೀರೋ ಐವತ್ತೆರಡನೇ ಪಿಕ್ಚರ್ ಇವಳದು ಸೊ ಐ ಹ್ಯಾಡ್ ಟು ಅಕ್ಸೆಪ್ಟ್ ಇಟ್ ಅಷ್ಟು ಒಳ್ಳೆ ರಥಸಪ್ತಮಿ ಆದ್ಮೇಲೆ ಇವಳ್ದ ಹೃದಯ ಹೃದಯ ಫಿಫ್ಟಿ ಸೆಕೆಂಡ್ ಸೊ ಇವಳ್ದು ಅಂದ್ರೆ ಶಿವಣ್ಣ ಅವ್ರದ್ದು ಹಂಗೆ ಇಂಟ್ರೊಡ್ಯೂಸ್ ಆದ್ರು ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಇಲ್ಲಿವರೆಗೂ ಬೆಳೆದಿದ್ದಾಳೆ ಮಿಸ್ಟರ್ ಗಣೇಶ್ ಐ ಲವ್ ಯು ಆಲ್ ಐ ಲವ್ ಯು ಆಲ್ ನೀವು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ ಬರೀ ತೆರೆ ಹಿಂದಿನ ಕೆಲಸನೇ ಅಷ್ಟು ಮೆಚ್ಚಿ ಆರ್ಟಿಕಲ್ಸ್ ಬರೀತಾ ಇದ್ರಿ ನನ್ನ ಮಗಳಿಗೆ ಅದೇ ತರ ಪ್ರೋತ್ಸಾಹ ಕೊಟ್ಟು ಅವಳನ್ನ ಕಾಪಾಡಿದಿರ ಅಂದರೆ ತಪ್ಪಾಗಲ್ಲ அதுக்கெல்லாம் நீவே ரொம்ப தாங்க்ஸ் அவள பரவாயில் நான் நமக்கு கத்தக்கத்தை அனுப்பித்தீன் சுப்போ வேரே தேங்க் யூ வெரி மச் எவரி